ದುಷ್ಟಾರಿಷ್ಟ ದೋಷ ನಿವಾರಣಾರ್ಥಂ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ನವನವ ಜನಿತ ಸಕಲವಿಧ ತಾಪತ್ರಯ ನಿವಾರಣಾರ್ಥಂ ಜನ್ಮ ನಕ್ಷತ್ರೆ ಜನ್ಮರಾಶಿ ನಾಮನಕ್ಷತ್ರೆ ನಾಮರಾಶಿ ಜನ್ಮ ಅನುಜನ್ಮ ತ್ರಿಜನ್ಮ ನಕ್ಷತ್ರ ಸಂಧಿ ವಶಾತು ಅಂಗಗ್ರಹ ಭಾವಗ್ರಹ ಲಪ್ತಾಗ್ರಹ ಸರ್ವತೋ.
ಮೇಲೆ ಮೇಲೆ ಇಲ್ಲಿ ಬಾ.
ಬಾ ಬಾ ಬನ್ನಿ ಅಕ್ಕ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಈಗ ಹೊಸ್ದಾಗೆ ಇಲ್ಲಿ ಚನ್ನಸಂದ್ರ ಮೇನ್ ರೋಡಲ್ಲಿ ಟಾಕ್ಸಿಕ್ ಅನ್ನೋ ಕೆಫೆ ಓಪನ್ ಆಗಿದೆ. ಫುಡ್ ಆಗಲಿ, ಪ್ರತಿಯೊಂದು ಸರ್ವಿಸ್ ಆಗಲಿ, ಏನೇ ಆಗಲಿ, ಇಲ್ಲಿ ಥರ ಸುಮಾರು ಕಸ್ಟಮರ್ ಯಾರೇ ಬಂದರೂ ಒಳ್ಳೆ ಸರ್ವೀಸು, ಒಳ್ಳೆ ಫುಡ್ಡು ಟೇಸ್ಟ್ ಮಾಡಿ ಎಲ್ಲ ಹೋಗಿದ್ದಾರೆ. ಇದುವರೆಗೂ ನಮ್ಮ ಹತ್ರ ಯಾರೇ ಬಂದು ಕಸ್ಟಮರ್ ಆಗಲಿ, ಪ್ರತಿಯೊಬ್ಬರಾಗಲಿ ಏನು ಟೇಸ್ಟ್ ಕೊಡ್ತಾಯಿದ್ದಾರೆ ಅಂತ ಹೇಳಿ ಅವರೇ ನಮಗೆ ಈ ಥರ ಇಲ್ಲ ಸರ್ ಒಳ್ಳೆ ಟೇಸ್ಟ್ ಇದೆ ನಿಮ್ಮ ಹತ್ರ, ಒಳ್ಳೆ ಸರ್ವೀಸ್ ಇದೆ, ಹಂಗಾಗಿ ಇಲ್ಲ ಸರ್ ನಾವು ಈಗ ಇಲ್ಲಿ ನೆಕ್ಸ್ಟ್ ಟೈಮ್ ನಾವು ಇಲ್ಲೇ ಬರಬೇಕು ಅಂತ ಇದೆ ಆ ಥರ ಅಂತ ಹೇಳಿ ಜನ ನಮಗೆ ಆಲ್ರೆಡಿ ಸುಮಾರು ಜನ ನಮ್ಗೆ ಇದು ಮಾಡಿದ್ದಾರೆ. ಇಲ್ಲ ಸರ್ ನೀವು ಅವ್ರು ಹೊಸ್ದಾಗಿ ಓಪನ್ ಆಗಿದೆ ಅಂತ ಹೇಳಿ ಸುಮಾರು ಜನ ಕಸ್ಟಮರ್ಗಳು ಅಷ್ಟೇ ಇವಾಗ ಅಷ್ಟೇ ಈಗ ಇವಾಗ ಓಪನ್ ರೀಸೆಂಟಾಗಿ ಓಪನ್ ಆಗಿದೆ ಆಯಿತಾ. ಒಳ್ಳೆ ಫುಡ್ಡು, ನೀವು ಬನ್ನಿ ಇಲ್ಲಿ ಟೇಸ್ಟ್ ನೋಡಿ, ಯಾವ ಥರದ ಇಲ್ಲಿ ಅವ್ರು ಯಾವ ಥರ ಸರ್ವಿಸ್ ಕೊಡ್ತಾರೆ, ಫುಡ್ ಯಾವ ಥರ ಕೊಡ್ತಾರೆ, ನೀವು ಒಂದು ಸರಿ ಬಂದು ಟೇಸ್ಟ್ ನೋಡಿ ಆಮೇಲೆ ನೀವು ಮಾತಾಡ್ಬೋದು ಸರ್. ಯಾಕಂದರೆ ಈಗ ನಾವು ಹೊಸ್ದಾಗಿ ಹೊಸ್ದಾಗಿ ಓಪನ್ ಆಗಿರೋದು, ಅನುಭವನಿಲ್ಲ, ಆದ್ರೆ ನಾವು ಹೊಸ್ದಾಗಿ ಏನೋ ಮಾಡಿದ್ದೀವಿ ಒಂದು ಒಂದು ಪ್ರಯತ್ನ ಅಂತ. ವೆಜ್ ನಾನ್ ವೆಜ್ ಎರಡೂ ಇರುತ್ತೆ. ಫುಡ್ಡಿಸು ಅಷ್ಟು ಬೇಗ ನೋಡಿ ಕಸ್ಟಮರು ನಮಗೆ ಯಾವ ಥರ ಬಂದು ಇದು ಮಾತಾಡ್ತಾರೆ, ನೀವು ಬಂದೆಲ್ಲ ನೋಡಿ ಇದುವರೆಗೂ.
ಸರ್, ಈಗ ಆರ್ ಆರ್ ನಗರದಲ್ಲಿ ಸಾಕಷ್ಟು ಆ, ಈ ಥರ ಇದೆ ರೆಸ್ಟೋರೆಂಟ್ಗಳಾಗಲಿ, ನಿಮ್ಮ ಒಂದು ಆ, ಏನಿದೆ ಅಂಗಡಿ, ಸೊ ಏನು ಸ್ಪೆಷಲ್ ಅಂತ ಅನಿಸುತ್ತೆ ನಿಮಗೆ?
ಸ್ಪೆಷಲ್ ಅನ್ನೋದಕ್ಕಿಂತ ನಾವು ಹೇಳ್ಬೇಕಾಗಿದ್ದು ಏನಿಲ್ಲ, ಎಲ್ಲಿ ಜನ ಏನು ಟೇಸ್ಟ್ ಇರ್ತದೋ ಅದು ಹುಡ್ಕೊಂಡು ಹೋಗ್ತಾರೆ.
ಇನ್ನೊಂದು ಮಾಕ್ಟೈಲ್ಸ್ ನಮ್ಮಲ್ಲಿ ಫೇಮಸ್ ಇದೆ.
ಇಲ್ಲಿ ನಾವು ಎರಡೆರಡು ಥರ ಐಟಮ್ನ ಬೇರೆ ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ.
ಯಾಕಂದ್ರೆ
ನಮ್ಮಲ್ಲಿ ಎಲ್ಲ ಥರ ಐಟಮು ನಮ್ಮಲ್ಲೇ ಸಿಗುತ್ತೆ. ಮಾಕ್ಟೈಲ್ಸಿಂದ ಹಿಡಿದು milk shakes, pasta, pizza, noodles ಎಲ್ಲ ಎ ಟು ಝೆಡ್ ಎಲ್ಲ ಥರನೂ ಇಲ್ಲೇ ಸಿಗುತ್ತೆ.
ಪರ್ಟಿಕ್ಯುಲರ್ಲಿ ನಿಮ್ಮ ಹೋಟ್ಲಲ್ಲಿ ಏನು ಸ್ಪೆಷಲ್ ಇದೆ?
ನಮ್ಮಲ್ಲಿ ಬಿರಿಯಾನಿ ಫೇಮಸ್ ಇದೆ.
ಸರ್, ಎಲ್ಲ ಓಕೆ, ಇದೇ ಹೆಸರು ಯಾಕೆ?
ಇದು
ನಮಗೇನೋ ಇದು ಒಂದು ಹೆಸರು ಟಾಕ್ಸಿಕ್ ಅನ್ನೋ ಹೆಸರು ಇಡಬೇಕಂತ ಆಸೆ ಬಂತು ಸರ್. ಆ
ಅಲ್ಲ, ಯಶ್ ಅವ್ರದ್ದು ಒಂದು ಸಿನಿಮಾ ಬರ್ತಾ ಇದೆ ಟಾಕ್ಸಿಕ್ ಅಂತ, ಅದಕ್ಕೆ ಏನಾದ್ರು
ಅದಕ್ಕೆ ಕೇಳ್ತಾ ಇರೋದು
ಇಲ್ಲ ಇಲ್ಲ,
ಇಟ್ರಾ?
ಇಲ್ಲ ಸರ್, ಆ ಥರದ್ದೆಲ್ಲ ನಾ
ಅದಕ್ಕಂತಲ್ಲ, ಅದಕ್ಕಿಂತ ಮುಂಚೆನೇ ನಾವು ಯೋಚನೆ ಮಾಡಿದ್ವಿ ಇದೇ ಇಡಬೇಕು ಅಂತ.
ಓಕೆ.
ಟಾಕ್ಸಿಕ್
ನಾವು ನಾನು ಇವರು ಅದೇ ಥರ ಮಾತಾಡ್ಕೊಂಡಿದ್ದೀವಿ, ನಾವು ಇದನ್ನ ಟಾಕ್ಸಿಕ್ ಅಂತ ಇಡಬೇಕಿತ್ತು ಅಂತಂತೇಳ್ಬಿಟ್ಟು.
ಹ್ಞೂ ಹ್ಞೂ
ನೋಡಿದ್ರೆ ನೆಕ್ಸ್ಟ್ ಒಂದು ವೀಕಲ್ಲೇ ಅನೌನ್ಸ್ ಆಯಿತು ಸರ್ದು.
ಹ್ಞೂ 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 ಅನೌನ್ಸ್ ಆಯಿತು.
ಸರ್.
ನಮ್ಗೆ ಹೇಳಿದ್ರು ಎಷ್ಟೋ ಜನ ಬೇಡ ಅಂತ, ಆದರೂ ನಾವು ಇದು ಮಾಡಲಿಲ್ಲ.
ಅಲ್ಲ, ಆ ಥರ ಹೆಸರಿಟ್ಟಿರೋದ್ರಿಂದ ಒಂದು ಪ್ರಚಾರನೂ ಕೂಡ ಚೆನ್ನಾಗಿ ಸಿಗುತ್ತೆ ನಿಮಗೆ.
ಹ್ಞೂ ಆ ಥರ ಅಂತ ನಾವು ಇಡಲಿಲ್ಲ.
ಇಲ್ಲ, ಅವ್ರು ಅವ್ರು ಇಟ್ಟಿದ್ದಾರೆ ಅಂತೇಳಿ ನಾವು ಇಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವ್ರದ್ದೇ ಆದಂಥ ಬ್ಯಾನರ್ ನಾವು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಮಗೇನೋ ಒಂದು ಖುಷಿಯಿಂದ ಟಾಕ್ಸಿಕ್ ಅನ್ನೋ ಹೆಸರು ಇಡ್ಬೇಕಂತ ಆಸೆ ಬಂತು, ಹಂಗಾಗಿ ಟಾಕ್ಸಿಕ್ ಅಂತ ಹೆಸರು ಇಟ್ಟಿದೆ ಸರ್ ಅಷ್ಟೇ.
ಹ್ಞೂ.
ಬಟ್ ಇವಾಗೂ ಜನ ಏನು ಹೇಳ್ತಿದ್ದಾರೆ ಅಂದರೆ ಫುಡ್ಡು ಯಾಕಂದರೆ ಎಲ್ಲ ಬಂದಿದ್ದಾರೆ, ಎಲ್ಲ ಊಟ ಮಾಡಿದ್ದಾರೆ, ಎಲ್ಲ ನೋಡಿದ್ದಾರೆ, ಟೇಸ್ಟ್ ನೋಡಿದ್ದಾರೆ, ಚೆನ್ನಾಗಿದೆ ಸರ್, ಒಳ್ಳೆ ಫುಡ್ಡು, ಒಳ್ಳೆ ಸರ್ವಿಸ್ ಚೆನ್ನಾಗಿದೆ, ನೆಕ್ಸ್ಟು ಬರ್ತೀವಿ ಅಂತಲೇ ಹೇಳಿ ಎಲ್ಲ ಹೇಳ್ತಿದ್ದಾರೆ ಹೊರತು ಯಾರು ಆ ಥರ ಇದು ಮಾಡಿಲ್ಲ.
ನಿರ್ದೇಶಕರು ತಾವು ಮಾತಾಡಬೇಕು.
ಇಲ್ಲ, ಆ್ಯಕ್ಚುಲಿ ನಾನು ಇಲ್ಲಿ ಫಸ್ಟ್ ಟೈಮ್ ಒಂದ್ಸಲ ಫುಡ್ಗೆ ಬಂದೆ, ವಿಸಿಟ್ ಮಾಡಿದೆ. ಫುಡ್ಡು ತುಂಬ ಚೆನ್ನಾಗಿದೆ ಇಲ್ಲಿ. ಆ್ಯಕ್ಚುಲಿ ಚಿಕನ್ ಇರ್ಬೋದು, ಚಿಕನ್ ಐಟಮ್ ಇರ್ಬೋದು, ಆ್ಯಕ್ಚುಲಿ ಕೋಲ್ಡ್ ಕಾಫಿ ಪ್ರತಿಯೊಂದು. ಆಮೇಲೆ ಇಲ್ಲಿ ಗುಡ್ ಮೂಡ್ ಅಂದ್ರೆ ಗುಡ್ ಫುಡ್. ಅಂದರೆ ಏನಂದರೆ ಇಲ್ಲಿ ಬಂದ ಏನಪ್ಪ ಅಂದರೆ ಮೇನ್ ರೋಲ್ ಇದು ಆ್ಯಕ್ಚುಲಿ. ಇದು ನಮ್ಗೆ ಯಾವಾಗ ಬೇಜಾರು ಸ್ಕ್ರಿಪ್ಟು ಪ್ರತಿಯೊಂದು ಏನು ಡಿಸ್ಕಷನ್ ಬೇಕು ಅಂದರೆ ಇಲ್ಲಿ ಬರ್ತಾ ಇರ್ತೀವಿ. ಅವಾಗ ಫುಡ್ ತಿಂದೆ ಆಲ್ರೆಡಿ ಆಲ್ಮೋಸ್ಟು ಒಂದು ತುಂಬ ದಿನದಿಂದ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತಾರೆ. ಟೇಸ್ಟು ತುಂಬ ಚೆನ್ನಾಗಿದೆ. ಆಮೇಲೆ ಮಾತ್ರ ಮೂಡ್ ಚೆನ್ನಾಗಿದೆ ಇಲ್ಲಿ. ಅಂದರೆ ಇಲ್ಲಿ ಡಿಸೈನ್ ಇರ್ಬೋದು, ಅದು ಪ್ರತಿಯೊಂದು ಕೂತ್ಕೊಳ್ಳೋ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಕಸ್ಟಮರ್ ಇರ್ಬೋದು, ಅಂದರೆ ಪ್ರತಿಯೊಬ್ಬರು ಯಾರ್ಯಾದ್ರು ಅಷ್ಟೇ ಫುಡ್ ಇರ್ಬೋದು ಪ್ರೀತಿಯಿಂದ ನೋಡ್ಕೊಳ್ತಾರೆ. ನಾವು ತುಂಬ ಎಕ್ಸಾಂಪಲ್ ಯಾವುದೇ ಒಂದು ಡಿಸ್ಕಷನ್ಗೆ ಇರ್ಬೋದು ಅಥವಾ ಆರ್ಟಿ ಡಿಸ್ಕಷನ್ ಇರ್ಬೋದು, ಇಲ್ಲಿಗೆ ಹೆಚ್ಚಿಗೆ ನಾನು ಬರ್ತಾ ಇದ್ದೀನಿ. ಫುಡ್ಡು ಅಂತೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಾಗ ಏನಪ್ಪ ಅಂದರೆ ಏನೋ ಒಂದು ಅಂತಂದೆ, ಬಟ್ ಇಲ್ಲೆಲ್ಲ ಸುತ್ತಮುತ್ತ ನೋಡಿದಾಗ ಕೂತ್ಕೊಳ್ಳೋ ಮಾತಾಡೋಕ್ಕೆ ಸ್ಪೇಸ್ ಇರಲ್ಲ, ಜಾಗ ಇರಲ್ಲ. ಆಮೇಲೆ ಎಲ್ಲೇ ಹೋದ್ರೂ ಕೂಡ ಒಂದು ಗಲೀಬಿ ಇರುತ್ತೆ. ಬಟ್ ಇಲ್ಲಿ ಬಂದ ತಕ್ಷಣನೇ ನಾವೇನೇ ಒಂದು ಊಟ ಮಾಡೋಕ್ಕೆ ಮುಂಚೆವಾಗಿ ಫಸ್ಟ್ ಮನಸ್ಸು ಶಾಂತಿ ಇರಬೇಕು. ಅದು ವೆರಿ ಇಂಪಾರ್ಟೆಂಟ್. ಇಲ್ಲಿ ಚೆನ್ನಾಗಿದೆ, ಆ ಡಿಸೈನಿಂಗ್ ಚೆನ್ನಾಗಿದೆ, ಫುಡ್ ಚೆನ್ನಾಗಿದೆ. ಆಮೇಲೆ ನನ್ನ ಪ್ರಕಾರವಾಗಿ ತುಂಬ ವೆರೈಟಿ ಟೇಸ್ಟ್ ಇದೆ. ಅದರಲ್ಲಿ ಮಶ್ರೂಮ್ ಬಿರಿಯಾನಿ ಚೆನ್ನಾಗಿದೆ, ಚಿಕನ್ ಬಿರಿಯಾನಿ ಚೆನ್ನಾಗಿದೆ, ಕೋಲ್ಡ್ ಡ್ರಿಂಕ್ಸ್ ಇರ್ಬೋದು, ಕೋಲ್ಡ್ ಕಾಫಿ ಇರ್ಬೋದು, ಪ್ರತಿಯೊಂದು ಕೂಡ ಒಂದು ಅಂದರೆ ನಮಗೆ ಮ್ಯಾಕ್ಸಿಮಮ್ ಒಳ್ಳೆ ರೈಟಲ್ಲಿ ನಮಗೆ ಸಿಗುತ್ತೆ. ಟೈಮ್ ಸ್ಪೆಂಡ್ ಮಾಡೋದ್ರ ಜೊತೆಗೆ ಒಳ್ಳೆ ಇದು ಒಂದು ಜಾಗ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಪರ್ಟಿಕ್ಯುಲರ್ಗೆ ನಿಮಗೆ ಯಾವ ಡಿಶಸ್ ಇಷ್ಟ ಸರ್?
ನನಗೆ ಇದರಲ್ಲಿ ಚಿಕನ್ ಬಿರಿಯಾನಿ ಹೇಳ್ದಂಗೆ ಚಿಕನ್ ಬಿರಿಯಾನಿ ತುಂಬ ಇಷ್ಟ. ಆಮೇಲೆ ಮಶ್ರೂಮು ಫ್ರೈ ಫ್ರೈಡ್ ಬರುತ್ತೆ, ಅದೊಂದು ತುಂಬ ಇಷ್ಟ ಆಗುತ್ತೆ ನನಗೆ ಇಷ್ಟು. ಆಮೇಲೆ ನನಗೇನಂದ್ರೆ ತುಂಬ ಇಲ್ಲಿ ಇತ್ತೀಚಿನ ಇಲ್ಲಿ ಅಂದರೆ ಆರ್ ಆರ್ ನಗರದಲ್ಲಿ ಬೆಸ್ಟು ನಾನು ನೋಡಿರೋ ಪ್ರಕಾರವಾಗಿ ಇದೊಂದು ಒಳ್ಳೆ ಕೆಫೆ ಇದು. ಅಂದರೆ ಬಂದ ತಕ್ಷಣ ಮೈಂಡ್ ಕೂಲ್ ಆಗುತ್ತೆ. ತುಂಬ ಎಷ್ಟೋ ಸಲ ಬಂದಾಗ ಇಲ್ಲಿ ಸ್ಟೋರಿ ಡಿಸ್ಕಷನ್ ಇರ್ಬೋದು, ಪ್ರತಿಯೊಂದು ಕೂಡ ನನ್ನ ಫ್ರೆಂಡ್ಸ್ಗಳು ಇಲ್ಲೇ ಡಿಸ್ಕಷನ್ ಮಾಡೋದ್ರಿಂದ ಇಲ್ಲಿ ಚೆನ್ನಾಗಿದೆ. ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನಾನು ಕೂಡ ಇಲ್ಲಿ ಬಂದೆ, ತುಂಬ ಇಷ್ಟ ಆಯಿತು ಈ ಕೆಫೆ.
ಕರೆಕ್ಟ್ ಲೊಕೇಶನ್ ಏನು ಸರ್ ಇದು?
ಇದು ಎಕ್ಸಾಕ್ಟ್ ಬಂದು Vishnuvardhan road, opposite Hydrate restaurant pub ಆಪೋಸಿಟೇ ನಮ್ದು ಇರೋದು ಕೆಫೆ, ಬೂಟಿನ ಮೇಲ್ಗಡೆ.
ಓಕೆ, ಒಳ್ಳೇದಾಗಲಿ, all the best ಮಾಡಿ.
Thank you ಎಲ್ಲರಿಗೂ ಒಳ್ಳೆದಾಗಲಿ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟವಾಯಿತು. ಆ್ಯಕ್ಚುಲಿ ಇಲ್ಲಿ ಏನಪ್ಪ ಅಂದರೆ ಎಲ್ಲರಿಗೂ ಇಷ್ಟನೇ. ಒಂದ್ಸಲ ಬಂದು ನೋಡಿ, ಆಮೇಲೆ ನಾನು ಏನು ಹೇಳೋಕ್ಕಲ್ಲ. ನನಗೆ ಇಷ್ಟ ಆಯಿತು, ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. Thank you.
ಇವತ್ತು ಫಸ್ಟ್ ಇವತ್ತೇ ಬಂದಿರೋದು. ಪೂಜೆ ಅಂತ ಕರೆದಿದ್ರು, ಬಂದು ನೋಡಿದ್ವಿ. ತುಂಬ ಆಂಬಿನೇಷನ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಆಮೇಲೆ ಬಿರಿಯಾನಿನೂ ತಿನ್ಕೊಂಡ್ವಿ ಇವಾಗ, ಒಳ್ಳೆ ಟೇಸ್ಟ್ ಇತ್ತು, ಚೆನ್ನಾಗಿದೆ.
ಈಗ ನೋಡಿರೋದ್ರೆಲ್ಲ the best ಅಂತ ಅನಿಸುತ್ತಾ ನಿಮಗೆ?
ಇದೆ ಈ ಇದಕ್ಕೆ ಬೇರೆ ಕಡೆ ಎಲ್ಲ ನೋಡೋದಕ್ಕೆ ಇದಕ್ಕೊಂದು ಸ್ವಲ್ಪ ಚೆನ್ನಾಗಿ ಆಂಬಿನೇಷನ್ ಕೊಟ್ಟಿದ್ದಾರೆ.
ಏನು ಹೇಳ್ತೀರಾ ಕಸ್ಟಮರ್ಗೆ?
ಇಲ್ಲ, ಬನ್ನಿ, ಒಳ್ಳೆ ಎಂಜಾಯ್ ಮಾಡ್ಬೋದು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕಿದ್ರೆ.
ನಾವು ಇಲ್ಲೇ ಬಂದು ಟಾಕ್ಸಿಕ್ ಕೆಫೆ ಅಂತ ಓಪನ್ ಮಾಡಿ ಬಂದಿದ್ದೋ. ಇಲ್ಲಿ ಫುಡ್ಡೆಲ್ಲ ಚೆನ್ನಾಗಿದೆ, ಸರ್ವೀಸು ಚೆನ್ನಾಗಿದೆ. ಮೆನು ಕಾರ್ಡಲ್ಲಿ ನೋಡ್ದೋ, ರೇಟೆಲ್ಲ ಬೇರೆ ರೆಸ್ಟೋರೆಂಟ್ಗೆ ಹೋಲ್ಸಿದ್ರೆ ಇದು ಚೀಪೆಸ್ಟ್ ಇದೆ. ನಾವು ಕೊಡೋ ರೇಟಿಗೆ ಫುಡ್ಡು ಚೆನ್ನಾಗಿ ಸಿಗುತ್ತೆ.
ನಿಮ್ಮಲ್ಲಿ ಏನೇನು ಸ್ಪೆಷಲ್ ಅಂತ?
ಸ್ಪೆಷಲ್ಲು ಬಿರಿಯಾನಿ ಚೆನ್ನಾಗಿದೆ, ಪ್ಲಸ್ ಲಾಲಿಪಾಪ್ ಚೆನ್ನಾಗಿದೆ. ನಮ್ಮ ಮಗಳಿಗೆ ಲಾಲಿಪಾಪ್ ಅಂದರೆ ತುಂಬ ಇಷ್ಟ, ಅದರಿಂದ ಟೇಸ್ಟ್ ನೋಡೋ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇದೊಂದು ಫ್ಯಾಮಿಲಿ ರೆಸ್ಟೋರೆಂಟು, ಒಳ್ಳೆ ಸರ್ವಿಸ್ ಇದೆ ಮತ್ತು ನೀಟ್ನೆಸ್ಸು ಹಾಗಾದ್ರೆ ಅದೇ ಥರ ಇದೆ.
ಓಕೆ, ಏನು ಹೇಳಕ್ಕೆ ಬರ್ತೀರಾ, ಇಷ್ಟಪಡ್ತೀರಾ customer?
Rates five out of five ಕೊಡ್ತೀವಿ, ಟೆನ್ ಆಫ್ ಟೆನ್ ಕೊಡ್ತೀವಿ.
ಓಕೆ,
ಒಟ್ಟಿನಲ್ಲಿ ಫ್ಯಾಮಿಲಿ ಬಂದು ಆರಾಮಾಗಿ ಊಟ ಮಾಡಿ ಹೋಗ್ಬೋದು ಸರ್. ಚೆನ್ನಾಗಿದೆ ರೆಸ್ಟೋರೆಂಟ್.
ನೀನು ನೀನೇನು ಹೇಳ್ತೀಯ?
ಚೆನ್ನಾಗಿದೆ.
ಏನು ಚೆನ್ನಾಗಿದೆ?
ಎಲ್ಲನೂ ಕೂಡ ಚೆನ್ನಾಗಿದೆ. ಊಟ ಕೂಡ ತುಂಬ ಚೆನ್ನಾಗಿದೆ.
ಏನೇನು ತಿಂದೆ?
ನಾನು ಬಿರಿಯಾನಿ ತಿಂದೆ, ಲಾಲಿಪಾಪ್ ತಿಂದೆ, ತುಂಬ ಚೆನ್ನಾಗೇ ಇತ್ತು.
ಹೌದಾ?
ಹ್ಞೂ.
ಹೌದು.
ಸರ್ ನಮಸ್ಕಾರ. ಅಂದಾಗೆ ಇದೇ ತಾನೇ ಈ ಒಂದು ಟಾಕ್ಸಿಕ್ ಇಲ್ಲಿಗೆ ಊಟಕ್ಕೆ ಬಂದಿದ್ದೆ. ನಮ್ಮ ಸಾರು ಇದನ್ನ ನಡೆಸ್ತಾ ಇದ್ದಾರೆ. ಅದರ ಸಾರಥಿ ಮೇಯ್ನು ರೂವಾರಿ ಅಂದರೆ ಇವರು. ನಿಜವಾಗ್ಲೂ ಸರ್ ನಾನು ಸಿಕ್ಕಾಪಟ್ಟೆ ಕಡೆ ಊಟ ಮಾಡಿದ್ದೀನಿ, ಆದರೆ ಇವರೊಂದು ಒಂದು ಬಿರಿಯಾನಿ ತಿಂದೆ ಸರ್. ಏನಿದೆ ಸರ್ ನಿಜವಾಗ್ಲೂ ಆಂಬೂರ್ ಆಟ್ ದಮ್ ಬಿರಿಯಾನಿ ಅದನ್ನು ಮೀರಿಸುತ್ತೆ ಸರ್. ನಿಜವಾಗ್ಲೂ ತಿಂತಾ ಇದ್ರೆ ಸರ್ ಒಂದೊಂದು ಫ್ಲೇವರ್ ಇದೆಯಲ್ಲ ಸರ್, ಸಕ್ಕತ್ತಾಗಿದೆ ಸರ್ ನನಗಂತೂ. ಆಮೇಲೆ ಇನ್ನೊಂದು ಸರ್, ನಾವು ಹೋಟ್ಲಿಗೆ ಹೋದ್ರೆ ಸಿಕ್ಕಾಪಟ್ಟೆ ತಲೆನೋವು, ಏನು ಗಿಜಿ ಬಿಜಿ ಗಿಜಿ ಬಿಜಿ ಗಿಜಿ ಬಿಜಿ ಅಂತ ಆ ಕಡೆ ವೆಹಿಕಲ್ ಓಡಾಡುತ್ತಾ ಇರ್ತವೆ, ಏನು ಸೌಂಡು, ಅಲ್ಲಿ ಒಂದು ಮನಸ್ಸಂತ ಇರಲ್ಲ ತಿನ್ನಕ್ಕೆ. ಆದ್ರೆ ಸರ್ ಇಲ್ಲಿಗೆ ಬಂದರೆ ಆ ಲೈಟಿಂಗ್ ನೋಡ್ಬೋದು, ಟೋಟಲ್ ಇಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಇದೆಯಲ್ವಾ ಸರ್, ಆ ವಾತಾವರಣ ಸರ್ ಕೂಲ್ ಮಾಡ್ಬಿಡುತ್ತೆ ಸರ್ ನಿಜವಾಗ್ಲೂ.
ನೀವೇನಾದ್ರೂ ಇವ್ರು ಏನಾದರೂ ಕೊಡಲಿ ಸರ್, ಊಟ ಊಟ ಅಂತೂ ಸಖತ್ತಾಗಿರುತ್ತೆ. ಕೂತ್ಕೊಂಡು ತಿಂತಾ ಇದ್ರೆ ಸರ್ ನಿಜವಾಗ್ಲೂ ಈ ಒಂದು ವಾತಾವರಣದಲ್ಲಿ ಇನ್ನೂ ಒಂದ್ಸಾರಿ ಮತ್ತೆ ಬರಬೇಕು ಅನ್ಸುತ್ತೆ, ತಮ್ಮ ಸ್ನೇಹಿತರನ್ನ ಕರ್ಕೊಂಡು ಬರಬೇಕು ಅನ್ಸುತ್ತೆ ಸರ್. ಸರ್ ನಿಜವಾಗ್ಲೂ ಯಾರಿಗೆ ಮನಃಶಾಂತಿ ಕೂಲಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಳ್ತಾರೋ ಅಂಥವ್ರು ಇಲ್ಲಿಗೆ ಬರ್ಬೇಕು ಸರ್. ನಮ್ಮ ಸಾರ ಈ ಹೋಟ್ಲಿಗೆ, ಈ ಒಂದು ರೆಸ್ಟೋರೆಂಟ್ಗೆ ಬಂದು ಕೂತ್ಕೊಂಡು ಎಲ್ಲಿ ಇಡೀ ಕರ್ನಾಟಕದ ಯಾವುದೋ ಮೂಲೆಲ್ಲಾರು ಬರಲಿ ಅಥವಾ ಬೆಂಗಳೂರಲ್ಲಾರು ಬರಲಿ ಸರ್, ಎಲ್ಲಾರ ಬರಲಿ ಸರ್, ಟಾಕ್ಸಿಕ್ ಅಂದ್ಬಿಟ್ಟು ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು ಸರ್. ಆಮೇಲೆ ಸರ್ ನೋಡಿ ಇಲ್ಲಿ ನಿಮ್ಗೆ ಆಲ್ಮೋಸ್ಟ್ ಹೊರಗಡೆ ಸಿಗ್ತಕ್ಕಂಥ ಜ್ಯೂಸ್ಗಳಾಗಿರ್ಬೋದು, ಐಸ್ ಕ್ರೀಮ್ಗಳಾಗಿರ್ಬೋದು, ವೆಜ್ಜು ನಾನ್ ವೆಜ್ಜು ಫುಡ್ಗಳಾಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಸರ್. ಸರ್ ಅಂದಾಗೆ ಇದು ಸರ್ ಅದು ಒಂದು ಅಡ್ರೆಸ್ ಹೇಳ್ಬಿಡಿ ಎಲ್ಲಿ ಬರುತ್ತೆ ಅಂತ.
ಇದು ಉತ್ತರಳ್ಳಿ ಮೈನ್ ರೋಡಲ್ಲಿ ಬರುತ್ತೆ sir. Channasandra village, Dwaraka Nagar, Uttarahalli main road. R R arch, R R Nagar ಆರ್ಚಿಂದ ಬಂದೆ ಲೆಫ್ಟಲ್ಲಿ ಬಂದೆ ಸ್ವಲ್ಪ ನಿಯರೆಸ್ಟಲ್ಲೇ ಬರುತ್ತೆ. ಆರ್ ಎನ್ ಎಸ್ ಕಾಲೇಜಿಂದ ಮುಂದೆ ಬರುತ್ತೆ ಸರ್ ಅಷ್ಟೇ ನಿಯರೆಸ್ಟ್.
ಎಸ್, ಇದು actually address
Number thirty three
number thirty three Channasandra village, Dwaraka Nagar, Uttarahalli main road, R R Nagar, Bengaluru sixty one ಇಲ್ಲಿ ಬರುತ್ತೆ. ಬೆಂಗಳೂರಲ್ಲಿ ಯಾವ ಮೂಲೆಲಾರ ಇರಿ ನೀವು, ಭಾನುವಾರ ಭಾನುವಾರ ಅಂತ ಆಲ್ಮೋಸ್ಟ್ ಎಲ್ರಿಗೂ ರಜೆ ಇರುತ್ತೆ. ಭಾನುವಾರ ದಿನ ಬನ್ನಿ, ಈ ಅಡ್ರೆಸ್ಗೆ ಬಂದ್ಬಿಟ್ಟು ಒಂದ್ಸರಿ ಬಂದು ಟೇಸ್ಟ್ ನೋಡಿ ನೀವು ಹೇಗಿರುತ್ತೆ ಅಂತ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು. ಒಂದ್ಸರಿ ಬನ್ನಿ, ಈ ಒಂದು ಕೂತ್ಕೊಂಡು ನೋಡಿ. ನೆಕ್ಸ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಎಲ್ಲ ನಿಮ್ಮ ಬಾಂಧವರಿಗೆ ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದು ಊಟ ಮಾಡಿಸ್ಕೊಂಡು ಹೋಗಿಲ್ಲ ಅಂತ ಅಂದರೆ ಆಮೇಲೆ ನೀವು ಮಾತಾಡಿ. ಇದನ್ನು ನಾವು ಹೇಳ್ತಕ್ಕಂಥದ್ದು.
ರೇಟ್ಸ್ ಎಲ್ಲ ಎಷ್ಟಿದೆ ಸರ್?
ಸರ್ ರೇಟ್ಸು ಆಲ್ಮೋಸ್ಟ್ ನಿಮ್ಗೆ ಏನು ಹೊರಗಡೆ ಇರುತ್ತೋ ಫುಡ್ಡು ಅದೇ ರೀತಿ ಇದೆ, ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಆದರೆ ಇಲ್ಲಿ ಸಿಗ್ತಕ್ಕಂಥ ಈ ಒಂದು ಇದಿದೆಯಲ್ವಾ, ಹಾಂ, ಟೇಸ್ಟ್ಗಳಾಗಿರ್ಬೋದು, ಇಲ್ಲಿ ವಾದ ವಾತಾವರಣ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಸರ್ ಎಲ್ರಿಗೂ.
taste.
ಹಾಯ್ ಚಿನಿ, ಎಲ್ಲಿಗೆ ಬಂದಿದ್ಯಾ?
ಹಾಯ್.
ಎಲ್ಲಿದೆಯಾ ಈಗ ನೀನು?
ಹೋಟೆಲ್ ಟಾಕ್ಸಿ.
ಏನು ತಿಂದೆ ನೀನು?
ಬಿರಿಯಾನಿ, ಕಬಾಬ್, ಲಾಲಿಪಾಪ್.
ಹಾಂ, ಯಾ ಮೂರು ತಿಂದ? ಇನ್ನು ಬೇಕಾ?
ಎಷ್ಟೆಷ್ಟು ತಿಂದೆ?
ದಾಸ್ ದೋಸೆ.
ಜಾಸ್ತಿ ಜಾಸ್ತಿ ಅಂದರೆ ಎಷ್ಟು?
ಒಂದು.
ಒಂದೇನಾ? ಹೆಂಗಿತ್ತು? ಚೆನ್ನಾಗಿತ್ತಾ?
ಹ್ಞೂ.
ಇಷ್ಟ ಆಯ್ತಾ? ಏನು ಇಷ್ಟ ಆಯಿತು?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಓಕೆ ಚಿನಿ.
ಮತ್ತೆ ಬರ್ತೀಯಾ ನೀನು? ನಿಮ್ಮ ಅಪ್ಪ ಅಮ್ಮನೆಲ್ಲ ಕರ್ಕೊಂಬರ್ತೀಯಾ? ಹೌದಾ? ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತೀಯಾ?
ಹ್ಞೂ.
ಓಕೆ.
ಏನಂತ ಹೇಳ್ತೀಯಾ?
ಹೋಟೆಲ್ ಚೆನ್ನಾಗಿತ್ತು ಅಲ್ಲಿ.
ಹೋಟೆಲ್ ಚೆನ್ನಾಗಿತ್ತು ಅಂತ ಹೇಳ್ತೀಯಾ? ತಿಂಡಿ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು.
ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಓಕೆನಾ?
ನಮಸ್ಕಾರ.
ಹಾಂ, ಮಾತಾಡು.
ಸ್ಟಾರ್ಟಾ? ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಜ್ವಲ್ ಮಾತಾಡ್ತಾ ಇರೋದು. ಇವಾಗ ಸದ್ಯಕ್ಕೆ ಧಾರಾವಾಹಿ ಮಾಡ್ಕೊಂಡಿದ್ದೀನಿ.
ನಾನಿಲ್ಲಿ ಗೆಸ್ಟಾಗಿ ಬಂದಿಲ್ಲ, ನನ್ನ ತಮ್ಮನ್ಗಿಂತ ಹೆಚ್ಚು ಇವರು ನನಗೆ ಅಣ್ಣನ್ಗಿಂತ ಹೆಚ್ಚು. ಇವತ್ತು ಏನೋ ಒಂದು ಒಂದು ಬಿಸ್ನೆಸ್ ಕೈ ಹಾಕಿದ್ದಾರೆ. ಮನ್ಸ್ಪೂರ್ವಕ ಹೇಳ್ತಾ ಇದೀನಿ, ಇಬ್ರಿಗೂ ಒಳ್ಳೇದಾಗ್ಲಿ. ಯಾಕಂದ್ರೆ ಅವರು ಇಲ್ಲಿ ಒಂದೊಂದು ಬಲೂನ್ ಆಗಲಿ ಏನೇ ಆಗಲಿ ಜೋಡಿಸ್ಬೇಕಾದ್ರೆ ನಾನು ಇದ್ದೆ, ನಾನು ಅವ್ರ ಇಬ್ರು ಕಷ್ಟನೂ ನೋಡಿದ್ದೀನಿ. ಸೊ ಹಾಗಾಗಿ ನಾನಿಲ್ಲಿ ಇನ್ನೂ ಒಂದ್ಸಲ ಹೇಳಕ್ ಇಷ್ಟಪಡ್ತೀನಿ, ನಾನು ಇಲ್ಲಿ ಗೆಸ್ಟಾಗಿ ಬಂದಿಲ್ಲ, ನಾನೊಂದು ಅಣ್ಣ ತಮ್ಮ ಆಗಿ ಬಂದಿದ್ದೀನಿ. ಸೊ ಹಾಗಾಗಿ ಒಳ್ಳೇದಾಗ್ಲಿ. ದಯವಿಟ್ಟು ಜನರು ಅಷ್ಟೇ ಬಂದು ಏನೋ ನಮ್ಮ ತಮ್ಮ ಆಗಲಿ ನಮ್ಮ ಅಣ್ಣ ಆಗಲಿ ಹೊಸದಾಗಿ ಏನೋ ಓಪನ್ ಮಾಡಿದ್ದಾರೆ, ಎಲ್ಲ ಕಡೆ ಹೇಗೆ ಹೇಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ತಿರೋ ಅದೇ ಥರ ನನ್ನ ತಮ್ಮನ ಕೆಫೆಗಾಗಲಿ ನಮ್ಮ ಅಣ್ಣನ ಕೆಫೆಗಾಗಲಿ ಬಂದು ನೋಡಿಕೊಂಡು ದಯವಿಟ್ಟು ಪ್ರೋತ್ಸಾಹಿಸಿ. ಇದಕ್ಕೆ ಮೇಲೆ ನೀವು ನನಗೆ ಪ್ರಶ್ನೆ ಕೇಳಬೇಕು.
ಟಾಕ್ಸಿಕಲ್ಲಿ ನಿಮ್ಗೆ ಏನು ಇಷ್ಟ ಆಗಿದೆ?
ಟಾಕ್ಸಿಕಲ್ಲಿ ನನಗೆ ಇಡೀ ಬಿಲ್ಡಿಂಗೇ ಇಷ್ಟ ಆಗಿದೆ.
ಅಲ್ಲ, ಫುಡ್, ಅವ್ರ ಫುಡ್ಡು ಅವ್ರ ಫುಡ್ ಏನೇನು ಚೆನ್ನಾಗಿದೆ?
ಒಂದೊಂದು ಫ್ಲೋರ್ ಫುಡಲ್ಲಿ ನಾನು ಇದು ಇದು ಇನ್ನೂ ಓಪನ್ ಆಗಿಲ್ಲ ಹೇಳ್ಬೇಕಂದ್ರೆ, ಇವತ್ತಿನ ಓಪನ್ ಅಲ್ವಾ. ಸೊ ನನಗೆ ಇವರು ಶೆಫ್ ಅವರು ಕರೆದಿದ್ರು ಟೇಸ್ಟ್ ಮಾಡೋದಕ್ಕೆ.
ಇಲ್ಲ, ಓಪನ್ ಆಗಿದೆ ಅಂದರು.
ಟೇಸ್ಟ್ ಬಂದ್ಬಿಟ್ಟು ನಿಮಗೆ ಯಾವ ಇಂಟರ್ನ್ಯಾಷನಲ್ ಹೋಟ್ಲಲ್ಲಿ ಏನು ನಿಮಗೆ ಟೇಸ್ಟ್ ಸಿಗ್ತಾ ಇದೆ ಅದು ನಿಮಗೆ ಇದೇ ಟಾಕ್ಸಿಕ್ ಕೆಫೆಲ್ ಸಿಗ್ತಾ ಇದೆ. ಸೊ ನಾನು ನಾನು ಜ ನಾನು ಜ ಹೆಚ್ಚಿಗೆ ಹೆಚ್ಚಿಗೆ ಮಾತಾಡೋದಕ್ಕಿಂತ ಜನ ಬಂದು ಇಲ್ಲಿ ಟೇಸ್ಟ್ ಮಾಡಿದ್ರೆ ಅವರೇ ಅವ್ರ ಅಭಿಪ್ರಾಯ ಹೇಳ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಕೊನೆಯದಾಗಿ ಲಾಸ್ಟಾಗಿ ಏನು ಹೇಳ್ತೀರಾ ಇವ್ರಿಗೆ? Sir?
ಕೊನೆಯದಾಗಿ ಏನೂ ಇಲ್ಲ ಸರ್, ನಾನು ಅದೇ ಹೇಳಿದ್ದು, ಇವತ್ತಿಗೂ ಹೇಳ್ತಾ ಇದ್ದೀನಿ. ನಾನೊಬ್ಬ ಒಂದು ಫ್ಯಾಮಿಲಿ ಮೆಂಬರಾಗಿ ಇಲ್ಲಿಗೆ ಬಂದಿದ್ದೀನಿ. ಅದೇ ಪ್ರೀತಿ ವಿಶ್ವಾಸ ಕೊನೆವರೆಗೂ ಇದ್ದೇ ಇರುತ್ತೆ ಈ ಕೆಫೆಗೆ. ತುಂಬ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಇಬ್ರು. ರಾತ್ರಿ ಇವತ್ತು ನನ್ನ ಪ್ರಕಾರ ಇವತ್ತು ಇವರಿಬ್ರು ರಾತ್ರಿ ಎಲ್ಲ ಮಲಗಿಲ್ಲ, ಅಷ್ಟು ಕಷ್ಟಪಟ್ಟು ಇವತ್ತು ನಿಮಗೆಲ್ಲ ಇನ್ವೈಟ್ ಮಾಡಿದ್ದಾರೆ ಅಂದರೆ ಅದು ಅವರ ಶ್ರಮ ಅಂತ ನಾನು ಹೇಳ್ತಾ ಇದೀನಿ. ಅವರಿಬ್ರು ಹೇಳ್ಕೊಳ್ಳಲ್ಲ, ಅದನ್ನ ನಾನು ಕಣ್ಣಾರೆ ನೋಡಿ ನಾನು ಹೇಳ್ತಾ ಇದೀನಿ ನಿಮಗೆ ಅವ್ರ ಶ್ರಮ ಏನು ಪಟ್ಟಿದ್ದಾರೆ ಅಂತ. ಸೊ ಅವ್ರ ಶ್ರಮಕ್ಕೆ ಪ್ರತಿಫಲ ಅಂತೂ ಖಂಡಿತ ಸಿಗುತ್ತೆ. ಸೊ ನಿಮ್ಮ ಮೂಲಕ ಸಿಕ್ಕರೆ ಅದು ಇನ್ನೂ ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಹಾಗಾಗಿ ಏನಿಲ್ಲ, ಒಂದೇ ಒಂದ್ಸಲ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಆ್ಯಂಬಿಯನ್ಸ್ ನೋಡಿ, ಆ್ಯಂಬಿಯನ್ಸ್ ನೋಡಿ ನೀವೇ ಉತ್ತರ ಕೊಡ್ಬೇಕಂತ ನಾನು ಹೇಳ್ತೀನಿ.
Okay sir, thank you.
Thank you sir.
ನಮ್ಮಿಬ್ಬರದ್ದು ಎಷ್ಟು ಫೋಟೋ ಇದೆ ಗೊತ್ತಾ ಜೊತೆಗೆ?
ಹೌದು.
ಇರು, ಹಾರ ಹಾಕ್ಬಿಡ್ತೀನಿ.
ಹಾಗೆ ಹಾರ ಹಾಕ್ಬಿಡ್ಲಿ.
ಹಾರ ಹಾಕಿ ಹಾರ.
ಓಕೆ. ಇರಿ.